ನಮಸ್ಕಾರ, Hiriyarakiriyara jagattu ಯೂಟ್ಯೂಬ್ ಚಾನಲ್ಗೆ ಎಲ್ಲ ನಿರ್ಮಲ ಮನಸ್ಸಿನ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಿರೂಪಣೆ, ಚಿತ್ರೀಕರಣ, ವಿವರಣೆಯಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.
ಸಮುದಾಯಗಳ ಒಕ್ಕೂಟ ಬೆಳಗಾವಿ ಇವರನ್ನು.
ಜೈ ನೇಕಾರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕಾರ್ಯಕ್ರಮ ಸ್ವರೂಪ ಹೇಳ್ಬಿಡ್ತೇನೆ ನಾನು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮನ್ನು ಉದ್ದೇಶಿಸಿ ಗುಳೇದಗುಡ್ಡದ ಶ್ರೀಗಳು ಬಂದಿದಾರ. ಅವ್ರ ಮಾತುಗಳ ನಮಗ ಮುಖ್ಯ ಆಗ್ಯಾವ. ಅವರೊಬ್ರು, ನಾನೊಂದೆರಡು ಮಾತಾಡ್ತೀನಿ, ಉಳಿದಂತೆ ರಮೇಶ್ ಸೊಂಟಕ್ಕಿ ಅವ್ರು ಮಾತಾಡ್ತಾರ. ವೇದಿಕೆ ಮೇಲೆ ಮುಂದೆ ಯಾರು ಮಾತಾಡೋರಿಲ್ಲ. ಅಂದ್ರೆ ಇಷ್ಟು ಜನ ತುಂಬ್ತಾರ ಅಂತ ನೀವು ಗಾಬರಿ ಆಗೋದು ಬೇಡ ಅಂತ ಹೇಳತ್ತೇನೆ ನಾನು. ಏನಪ್ಪಾ ಇಷ್ಟೆಲ್ಲ ಕುಂತಾರು ಯಾವಾಗ ಮುಗಿದಂತ ಹಂಗ ಆಗೋದು ಬೇಡ. ಅವ್ರು ಮಾತಾಡ್ತಾರ. ಮುಖ್ಯ ದಾಸಿಮಯ್ಯ ಕುರಿತಾಗಿರ್ಬೋದು, ಈ ಕಾರ್ಯಕ್ರಮದ ಸ್ವರೂಪ ಕುರಿತು ಮಾತಾಡೋರಂದ್ರು ಅಜ್ಜ ಅವರು ಮತ್ತು ರಮೇಶ್ ಅಣ್ಣ, ನಾವೊಂದ್ ಎರಡು ಮಾತಾಡ್ತೀನಿ. ಅವರು ಅತಿಥಿಗಳ ಮಾತು ಒಂದ್ ಎರಡು ಇರ್ತಾವ, ಅದು ಬೇರೆ ವಿಚಾರ ಅಂತ ಹೇಳ್ತಾ ನನ್ನ ಮಾತನ್ನ ಪ್ರಾಸ್ತಾವಿಕವಾಗಿ ನಾನು ಎರಡು ಮಾತನ್ನ ಈ ಸಂದರ್ಭದಲ್ಲಿ ಮಾತಾಡ್ತೀನಿ. ಮುಖ್ಯವಾಗಿ ಜಗತ್ತಿಗೆ ಕತ್ತಲೆಯಲ್ಲಿರ್ತಕ್ಕಂಥ ಜಗತ್ತಿಗೆ ಬೆಳಕನ್ನು ನೀಡಿ ಆಧ್ಯಾತ್ಮಿಕ ಚಿಂತನೆಯ ಮುಖಾಂತರ ವಚನ ಸಾಹಿತ್ಯ ಅನ್ನೋದು ಬಹುಶಃ ಇಡೀ ಜಗತ್ತಿನಲ್ಲಿ ವಿಶೇಷವಾದಂಥ ಸಾಹಿತ್ಯ. ಆ ಆ ಸಾಹಿತ್ಯಕ್ಕ ಪಿತಾಮಹ ತಳಹದಿ ಹಾಕಿದವ್ರು ಯಾರಂದ್ರ ನಮ್ಮ ದೇವರ ದಾಸಿಮಯ್ಯನವರು. ನಿಮ್ಗೆ ಗೊತ್ತೈತಿ ಗೊತ್ತಿಲ್ಲ, ಹತ್ತನೇ ಶತಮಾನದಿಂದ ಇಲ್ಲಿವರೆಗೂ ಸಹಿತ ಸಮಾಜದ ಅಂಕು ಡೊಂಕುಗಳನ್ನ, ಸಮಾಜದಲ್ಲಿರ್ತಕ್ಕಂಥ ಜಾತಿ, ಮತ, ಭಾಷೆ ಇವೆಲ್ಲವನ್ನು ಮೀರಿ ಮನುಷ್ಯತ್ವ ಅನ್ನೋದು ಬಹಳ ಮುಖ್ಯ ಇದೆ ಅಂತಕ್ಕಂಥ ಸಂದೇಶನ ಸಾರಿದಂಥ ಅನೇಕ ಮಹಾಪುರುಷರಲ್ಲ. ಆ ಮಹಾಪುರುಷರಲ್ಲೂ ಕೂಡ ನಮ್ಮ ಸಮುದಾಯದ, ನಮ್ಮ ಜನಾಂಗದ ಆದ್ಯ ಪುರುಷ ದೇವರ ದಾಸಿಮಯ್ಯ. ಅವ್ರನ್ನ ನೆನಪಿಸುವಂತ ಭಾಗವಾಗಿ ನಾವೆಲ್ಲ ಇಲ್ಲಿ ಸೇರಿದೀವಿ. ವರ್ಷದಲ್ಲಿ ಮೂವತ್ತೆರಡು ಮಹಾಪುರುಷರ jayanti ಆಗ್ತಾವ. ಒಂದು ವರ್ಷದ ಮೂವತ್ತೆರಡು ಮಹಾಪುರುಷರ jayanti ಆಗ್ತಾವ. ಆ ಮೂವತ್ತೆರಡು ಮಹಾಪುರುಷರ ಜಯಂತಿಯಲ್ಲಿ ನಮ್ಮ ಅವರ ಆಲೋಚನೆಗಳನ್ನ, ಅವರ ಸಿದ್ಧಾಂತಗಳನ್ನ ಅಳವಡಿಸ್ಕೊಳ್ಬೇಕಾದದ್ದು ಬಹಳ ಮಹತ್ವ. ಆ ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ನಮ್ಮ ಬಸವ ಬಸವರಾಜ್ ಪಟ್ಟಾಚಾರ್ಯ ಮಹಾಸ್ವಾಮಿಗಳ ಒಂದು ಪಾದಾರವಿಂದಗಳಲ್ಲಿ ನಾನು ಬರ್ತಾ, ವೇದಿಕೆ ಮೇಲಿರ್ತಕ್ಕಂಥ ಮಹಾನಗರ ಪಾಲಿಕೆಯ ನಮ್ಮ ಮಹಾಪೌರು, ಉಪಮಹಾಪೌರು, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಐದು ಆರು ಜನ ನೇಕಾರ ಅದನ್ನ ಜೋರಾ ಚಪ್ಪಲಿ ಕಟ್ಟಬೇಕು. ಆರು ಜನ ನಮ್ಮ ನಗರ ಸೇವಕರಿದಾರ. ಅವರ ನಿರೀಕ್ಷೆಯಲ್ಲಿ ಈ ದಕ್ಷಿಣ ಮತಕ್ಷೇತ್ರದ ನೇಕಾರ ಶಕ್ತಿ ಎಷ್ಟೈತೆ ಅನ್ನೋದಕ್ಕ ಸಾಕ್ಷಿ ಅನ್ನೋದನ್ನು ಹೇಳ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರಿಗೂ ಹಿರಿಯರಿಗೂ ನಮ್ಮೆಲ್ಲ ಸಮಾಜದ ಅಧ್ಯಕ್ಷರುಗಳು ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಅನೇಕ ಸಮಾಜದ ಹಿರಿಯರು ಕೂಡ ಇಲ್ಲಿ ಬಂದಿದ್ದಾರೆ. ಅವರನ್ನ ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ, ನೇರಲ್ಗಿ ಮಠ ಕಾರ್ಯದರ್ಶಿಗಳು ಅಖಿಲ ಕರ್ನಾಟಕ ಜಂಗಮ ಒಕ್ಕೂಟದ ಬೆಳಗಾವಿ ಅವರು ಕೂಡ ವಿಶೇಷವಾದಂತ ನಮ್ಮ ಅವರೆಲ್ಲ ತಂಡ ಬಂದ ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ಇಷ್ಟೊಂದು ದೊಡ್ಡ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತ ದಯಮಾಡಿ ವೇದಿಕೆ ಮೇಲೆ ಬರ್ಸಿ ನಮ್ಮ ಜಂಗಮ ಒಕ್ಕೂಟದ ಕಾರ್ಯದರ್ಶಿಗಳು ಅವರನ್ನು ಕೂಡ ವೇದಿಕೆ ಆಹ್ವಾನಿಸ್ತಾ ಇದೀವಿ. ಜೋರಾಗಿ ಚಪ್ಪಾಳೆ ತಟ್ಟಬೇಕಂತೇಳಿ ವಿನಂತಿ. ಬಂಧುಗಳೇ, ಇಷ್ಟೊಂದು ಸಂಖ್ಯೆಯಲ್ಲಿ ಕಾರ್ಯಕ್ರಮ ನಾವೆಲ್ಲ ಸೇರಲಿಕ್ಕ, ನಿಮ್ಮನ್ನೆಲ್ಲ ಕೂಡಿಸ್ಲಿಕ್ಕೆ ಬಹಳ ಶ್ರಮ ಇದೆ. ಕಳೆದ ಹದಿನೈದು ದಿವಸದಿಂದ ನಿಮ್ಮ ಮನೆ ಮನೆಗೆ, ನಿಮ್ಮ ಓಣ್ಯಾಗ, ಗಲ್ಯಾಗ, ನಿಮ್ಮ ನಿಮ್ಮ ಗುಡಿ ದೇವಸ್ಥಾನಗಳಿಗೆ ಪದೇ ಪದೇ ಬಂದು ಆ ಚುನಾವಣೆಗೆ ಮತ ಹಾಕಂತ ಹೇಳ್ತಾರಲ್ಲ, ಹಂಗ ಮತ ಹಾಕ್ರಿ ಅಂತ ಹೇಳಿದಂಗ ನಾವು ಪದೇ ಪದೇ ಪ್ರಚಾರಕ್ಕೆ ಬಂದ ನಿಮ್ಮನ್ನೆಲ್ಲ ಇಲ್ಲಿ ಒಂದು ಕೂಡಿಸಿದಂಗ ಆಗೈತೆ. ಹೌದಿಲ್ಲ? ಮತ್ತ ಉದ್ದೇಶ ಇಷ್ಟ, ನಮ್ಮವ ನಮ್ಮ ಸಮುದಾಯದವ ಒಬ್ಬ ಸಂತಿದ್ದ ಹತ್ತನೇ ಶತಮಾನದಾಗ, ಅವ ಏನ್ ಅಂದ, ಏನ್ ಮಾತಾಡಿದ ಅನ್ನೋದ್ರ ಬಗ್ಗೆ ನಮ್ಮ ತಾಯಂದರಿಗೆ, ಸಹೋದರಿಯರಿಗೆ, ಸಮಾದಾಯಕ ಸಮಾಜಕ್ಕೆ ತಿಳಿಸ್ಬೇಕು. ನಮ್ಮ ಮುಂದಿನ ಪೀಳಿಗೆಗೂ ಈ ಆಚಾರ ವಿಚಾರಗಳ, ಈ ಸಂಸ್ಕೃತಿ, ನಮ್ಮ ಜನಾಂಗದ ಮೌಲ್ಯಗಳನ್ನ ನಾವು ತಿಳಿಸ್ಕೊಡ್ಬೇಕು ಅನ್ನುವಂಥ ಒಂದು ಸಣ್ಣ ಪ್ರಯತ್ನ ಇದಾಗಿದೆ. ವಿಶೇಷವಾಗಿ ನಮ್ಮ ಅನೇಕ ಸ್ನೇಹಿತರು ಇದಕ್ಕ ತನು ಮನ ಧನದಿಂದ ನಮಗೆ ಸಹಕಾರ ಕೊಟ್ಟರು. ಅವರನ್ನು ಕೂಡ ಇಲ್ಲಿ ಸ್ಮರಣೆ ಮಾಡ್ತಾ ಒಂದೆರಡು ವಿಚಾರನ್ನ ಯಾಕೆ ಹೇಳ್ಬೇಕಂತಂದ್ರ, ದಾಸಿಮಯ್ಯ ಒಬ್ಬ ಪ್ರಬಲ ಬಹಳ ಮಹತ್ವಾಕಾಂಕ್ಷಿ ದಾರ್ಶನಿಕ. ವಿಶೇಷವಾಗಿ ಮಹಿಳೆಯರ ಕುರಿತು ಸ್ತ್ರೀ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿದಂತ ಏಕಮೇವ ಶರಣ ಬಸವಣ್ಣ, ಅಲ್ಲಂಪ್ರಭು, ಅನೇಕ ಶರಣರು ಇಂಥ ಪೂರ್ವದಲ್ಲಿ ನಮ್ಮ ಜಗತ್ತಿಗೆ ಹೊಸ ಸಂದೇಶ ಕೊಟ್ಟಂತ ಆ ವ್ಯಕ್ತಿಯನ್ನ ಸ್ಮರಣೆ ಮಾಡಬೇಕಾಗಿತ್ತು ಇವತ್ತು ನಾವು. ಹಲವಾರು ಸಾಹಿತಿಗಳು, ಬುದ್ಧಿಜೀವಿಗಳು ಅನೇಕ ಬೇರೆ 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 ಪ್ರಕಾರ ಅವ್ರ ಕಾಲ, ಅವ್ರು ಹುಟ್ಟಿದಂತ ಕಾಲನ ಬೇರೆ ಬೇರೆ ಹೇಳ್ತಾರೆ. ಆದ್ರೆ ರಾಷ್ಟ್ರಕವಿ ಗೋವಿಂದ ಪೈ ಅವರು ಒಂದು ವರದಿಯನ್ನು ಮಾಡ್ತಾರ. ಅವರು ಹನ್ನೊಂದನೇ ಶತಮಾನದ ಪೂರ್ವ ಭಾಗದಲ್ಲಿ ಹುಟ್ಟಿದ್ರು, ಈ ಭಾಗದಲ್ಲಿ ಅಡ್ಡಾಡಿದ್ರು ಅಂತ ಉಲ್ಲೇಖನ ಕೊಡ್ತಾರ. ಹನ್ನೊಂದನೇ ಶತಮಾನದ ಪೂರ್ವ ಭಾಗದಲ್ಲಿ ದಾಸಿಮಯ್ಯ ಹುಟ್ಟಿದ್ರು ಅಂತೇಳಿ. ಮುದನೂರು ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆ ಮುದನೂರು ಅವ್ರು ಹುಟ್ಟಿದಂಥ ಸ್ಥಳ. ನಾವು ನೀವುಗಳೆಲ್ಲ ನಮ್ಮ ಪುರುಷನ ಮುದನೂರು ಬಗ್ಗೆ ಮಾತಾಡ್ತಿರ್ತೀವಿ. ಅವರು ಒಂದು ನೂರ ಎಪ್ಪತ್ತಾರು ವಚನಗಳನ್ನು ಬರ್ದಾರ. ಎಷ್ಟು? ಒಂದು ನೂರ ಎಪ್ಪತ್ತಾರು ವಚನಗಳು. ಅವು ಇಷ್ಟು ಮಾರ್ಮಿಕ ಅದಾವಲ್ಲ, ಇವತ್ತಿಗೂ ಲಂಡನ್ನ ಮ್ಯೂಸಿಯಂದಲ್ಲಿ ಅವನ್ನ ಅಚ್ಚಾಕಿಟ್ಟಿದ್ದಾರೆ, ಅಂದ್ರೆ ಸಂರಕ್ಷಿತ ಮಾಡಿಟ್ಟಿದ್ದಾರೆ ಆ ವಚನಗಳನ್ನು. ಅಂತ ಮಹತ್ವದ ಸಂಗತಿಯನ್ನು ಕುರಿತು ಮಾತಾಡ್ತಕ್ಕಂಥ ದಾಸಿಮಯ್ಯ ಒಂದು ಎರಡು ಸಂಗತಿಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಅನೇಕ ಅವತ್ತಿನ ಕಾಲದಲ್ಲಿ ಅಲ್ಲಂ ಪ್ರಭು ಅನುಭವ ಮಂಟಪ ಅಂತಿತ್ತು, ನಿಮ್ಗೆಲ್ಲ ಗೊತ್ತಿದೆ. ಅಲ್ಲಿ ಅನುಭವ ಮಂಟಪ, ಅದಕ್ಕೆ ಮುಖ್ಯಸ್ಥ ಯಾರಂದ್ರ ಅಲ್ಲಂ ಪ್ರಭು ಅಂತೇಳಿ. ಅದಕ್ಕೆ ಅನೇಕ ಶರಣರು ಅದಕ್ಕೆ ನಮ್ಮ ಜೊತೆಗೆ ಬರ್ತಾರೆ. ಅಲ್ಲಿ ಮಾದ್ರ ಚೆನ್ನಯ್ಯ, ಡೋಗರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಹಿಂಗೆ ಬೇರೆ ಬೇರೆ ಅನೇಕ ವಚನಕಾರರು ತಮ್ಮದೇ ಆದಂಥ ಜಾತಿ, ಮತ, ಭಾಷೆ ಮೀರಿ ಈ ಸಮಾಜಕ್ಕಾಗಿ ದುಡಿದಿದ್ದಾರೆ. ನಾವು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನ ಸನ್ಯಾಸಿ ಪಡ್ಕೊಂಡು ಸನ್ಯಾಸತ್ವ ತಗೊಂಡು ಸಮಾಜ ಸೇವಾ ಮಾಡ್ಬೋದು, ಸಮಾಜಕ್ಕೆ ಸಂದೇಶ ಕೊಡ್ಬೋದು ಅಂತ ಹೇಳ್ತಿರ್ತಾರ. ಆದ್ರೆ ಶರಣರು ಹಂಗೆ ಮಾಡಲಿಲ್ಲ. ಅವರು ದಾಂಪತ್ಯ ಜೀವನ ಮಾಡಿನ ಸಮಾಜದ ಒಳಿತು ಕೆಡುಕುಗಳನ್ನ ತಿದ್ದುವಂತ ಪ್ರಯತ್ನಗಳನ್ನು ಮಾಡ್ತಾರ. ನಾವು ಅಲ್ಲಿ ಕೆಲವು ಹೆಸರು ಪ್ರಸ್ತಾವನೆ ಮಾಡ್ಬೋದು. ಮೂಳಿಗೆಯ ಮಾರಯ್ಯ ಮಹಾದೇವಿ ದಂಪತಿಗಳಾಗಿರ್ಬೋದು, ಹಡಪದ ಅಪ್ಪಣ್ಣ ಲಿಂಗಮ್ಮ ದಂಪತಿಗಳಾಗಿರ್ಬೋದು, ಬಸವಣ್ಣ ಮತ್ತು ನೀಲಾಂಬಿಕೆ ದಂಪತಿಗಳಾಗಿರ್ಬೋದು, ಅಯ್ಯಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ದಂಪತಿಗಳಾಗಿರ್ಬೋದು, ಹರಳಯ್ಯ ಕಲ್ಯಾಣಮ್ಮ ಹದ್ದ, ಇವೆಲ್ಲ ಆದರ್ಶ ದಂಪತಿಗಳು. ಸಂಸಾರ ಮಾಡ್ಕೊಂತ ಮದುವೆ ಮಾಡಿನ ಹೆಂಗ ನಾವು ಸಮಾಜದೊಳಗೆ ಆದರ್ಶ ಪ್ರಿಯರಾಗಬೇಕು, ಹೆಂಗ ನಾವು ಜೀವನ ನಡೆಸ್ಬೋದು ಅನ್ನುವಂತ ಹೇಳ್ಕೊಟ್ಟಂತ ಮಹಾನ್ ಶರಣರಾಗಿದ್ರು ಅವರು. ಅಂತ ವ್ಯಕ್ತಿತ್ವದಲ್ಲಿ ದಾಸಿಮಯ್ಯ ಕೂಡ ಒಬ್ಬರು. ಇವರು ಜೇಡರ ದಾಸಿಯ ದಾಸಿಮಯ್ಯ ಮತ್ತು ದೇವರ ದಾಸಿಮಯ್ಯ ಅಂತ ನಮ್ಮಲ್ಲಿ ಗೊಂದಲ ಕೂಡ ಸಾಹಿತ್ಯದಲ್ಲಿ ಬರ್ತದ. ದೇವರ ದಾಸಿ, ಜೇಡರ ದಾಸಿಮಯ್ಯ ಹೆಂಗ ದೇವರ ದಾಸಿಮಯ್ಯ ಆದ ಅನ್ನೋದ್ರ ಬಗ್ಗೆನೂ ಅನೇಕ ವಿದ್ವಾಂಸರು ಹೇಳ್ತಾರೆ. ಅಂತ ಒಂದು ಘಟನೆಯನ್ನ ನಾನು ನಿಮಗೆ ಪ್ರಸ್ತಾಪನೆ ಮಾಡ್ತೀನಿ. ಅವತ್ತಿನ ಕಾಲದಲ್ಲಿ ಬಹಳ ಪಂಡಿತರು ವಿದ್ವಾಂಸರೆಲ್ಲ ಇರ್ತಿದ್ರು. ಅವರು ಇಬ್ಬರು ಶಿವಭಕ್ತರು ಚರ್ಚೆ ಮಾಡ್ತಾ ಇದ್ರು. ಏನ್ ಚರ್ಚೆ ಮಾಡ್ತಾ ಇದ್ರು? ಸಂಸಾರ ಶ್ರೇಷ್ಠನೋ ಸನ್ಯಾಸತ್ವ ಶ್ರೇಷ್ಠನೋ ಅಂತೇಳಿ. ಸಂಸಾರ ಶ್ರೇಷ್ಠ ಏನು ಸನ್ಯಾಸತ್ವ ಶ್ರೇಷ್ಠ ಅಂತೇಳಿ. ಇದ್ರ ತೀರ್ಪನ್ನು ಕೇಳಲಿಕ್ಕೆ ಅವರು ವಿಚಾರ ಮಾಡ್ತಾರೆ. ಬಹಳ ಪಂಡಿತರು ವಿದ್ವಾಂಸ ಇರ್ತಾರೆ ಅವರು. ಆ ಸನ್ಯಾಸತ್ವ ಬೇಕು ಶ್ರೇಷ್ಠ, ಏನು ಸನ್ಯಾಸತ್ವನು ಸಂಸಾರ ಶ್ರೇಷ್ಠ ಅಂತೇಳಿ. ಅವಾಗ ದಾಸಿಮಯ್ಯನ ಹತ್ರ ಬರ್ತಾರ ಅವರಿಬ್ರು, ನೀವು ಬಹಳ ಪಂಡಿತರು, ನಿಮ್ಮ ಬಗ್ಗೆ ಹೆಸರು ಕೇಳಿದೀವಿ, ಈ ಭಾಗದ ಎಲ್ಲರೂ ನಿಮ್ಮ ಬಗ್ಗೆ ಮಾತಾಡ್ತಾರ, ನೀವು ಹೇಳಬೇಕು ನಮಗ, ನಾವು ಯುವಕರದೇವಿ, ಬಹಳ ವಿದ್ವಾಂಸರದೇವಿ, ಆದ್ರೂ ಈ ಸಮಸ್ಯೆಯನ್ನ ಈ ಒಗ್ಗಟ್ಟನ್ನು ಬೆಳೆಸ್ಲಾಕ ನಮಗೆ ಆಗ್ತಾ ಇಲ್ಲ. ಸಂಸಾರ ಶ್ರೇಷ್ಠ ಸನ್ಯಾಸ ಶ್ರೇಷ್ಠ ಅಂತ ಕೇಳಿದಾಗ ದಾಸಿಮಯ್ಯ ಹೊರಗಡೆ ಕುಂತಿರ್ತಾರ, ಎಳೆ ಬಿಸಿಲು ಇರ್ತದ, ಬಿಸಿಲು ಬಿದ್ದಿರ್ತದ, ಹೊರಗಡೆ ತನ್ನ ಕಾಯಕ ಅಂದ್ರೇನು ನೇಕಾರಿಕೆ ಕೆಲಸ ಮಾಡೋರು, ನೂಲನ್ನು ಹಿಡ್ಕೊಂಡು ಎಳೆ ಬಿಸಿಲು ಇದ್ದಂಥ ಸಂದರ್ಭದೊಳಗೆ ಆ ಹುಡುಗರನ್ನೆಲ್ಲ ಕರೆದ ಬಂದ್ರಪ್ಪ ಕುಂಡ್ರು ನಾವು ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಕರೆದ ಹೆಂಡತಿನ ಕರೀತಾರ. ಅವ್ರ ಹೆಂಡತಿ ಯಾರು? ಮಡದಿ ದುಗ್ಗಳೆ. ದುಗ್ಗಳೆಯನ್ನು ಕರೆದ ಕೇಳ್ತಾರ ಅವ್ರು, ಏ ಏನ ಸ್ವಲ್ಪ ದೀಪ ತೋಮ ಅಂತ. ದೀಪ ಹೊರಗೆ ನೋಡ್ರಿ ಕುಂತಾನ ಬಿಸಿಲಾಗ ದೀಪ ತೋಮ ಅಂತ. ಆ ತಾಯಿ ಅವರ ಮಡದಿ ಏನು ವಿಚಾರ ಮಾಡಲ್ದ ದೀಪ ತಂದಿಡ್ತಾರ. ನೀನು ಟವೆಲ್ ತೊಂಬ ಅಂತಾಳ. ಟವೆಲ್ ಅವನ ಹೆಗಲ ಮೇಲೆ ಇರ್ತದ, ದಾಸಿಮಯ್ಯನ ಹೆಗಲ ಮೇಲೆ ಇರ್ತದ. ಟವೆಲ್ ಸುತ್ಕೋಬೇಕಾಗೈತಿ, ಅದನ್ನ ತೊಂಬ ಅಂತ ಹೇಳ್ತಾಳ. ಆಕೆ ಮಡದಿ ಏನು ವಿಚಾರ ಮಾಡ್ ದುಗ್ಗಳೆ, ಆ ಟವೆಲನ್ನ ಅಲ್ಲೇ ಇರ್ತದ ಅವನ ಹೆಗಲ ಮೇಲೆ ಕಟ್ಕೊಳಕ್ ಕೊಡ್ತಾಳ. ಸ್ವಲ್ಪ ಅಂಬಲಿ ತೊಂಬ ಅಂತ ಕರೀತಾರ. ಅಂಬ ಆರಿದ ಅಂಬಲಿ ತೊಂಬ ಅಂತ, ತಂಗಳ ಆರಿ ಬ ಅಂತ ಅಂಬಲಿ ತರ್ತಾಳ. ಅಂಬಲಿ ತಂದ ನಂತರ ಅದನ್ನ ಸ್ವಲ್ಪ ಆರಿಸು ಅಂತಾಳ. ಆರಿದ ಅಂಬಲಿ ಐತಿ, ಅದನ್ನ ಅಂಬಲಿ ಕುಡಿತಾರ, ಸುಡಾದತಿ ಸ್ವಲ್ಪ ಆರಸಂತ. ಆರಿದ ಅಂಬಲಿ ಅದ, ಆದ್ರೂ ಸುಡಾದತಿ, ಅದನ್ನ ಆರಸಂತ. ಅವಾಗ ಇವ್ರಿಬ್ರು ಬಂದಿರ್ತಾರಲ್ಲ, ಏನು ಮಾರಾಯ ಹೊರಗ ಕುಂತಾನ, ಬಿಸಿಲು ಐತಿ, ಮತ್ ದೀಪ ತೊಂಬ ಅಂತಾನ. ಟವೆಲ್ ನೋಡ್ರೆ ಹೆಗಲ ಮೇಲೆ ಐತಿ, ಮತ್ತ ಹೆಂಡತಿ ಹೇಳ್ತಾನ ಟವೆಲ್ ಕೊಡಂತಾನ. ಮತ್ತ ಅಂಬಲಿ ನೋಡ್ರ ಆರೈತಿ, ಅದು ಸುಡಾದತಿ ಆರಸಂತಾನ. ಇದಂತ ಮಾತು ಅಂತ ಹೇಳಿ ದಾಸಿಮಯ್ಯಗ ಅವ್ರು ನಗ್ತಾರ. ಇವನ್ ಕಡೆ ನಾವು ಸಂಸಾರ ಶ್ರೇಷ್ಠ ಏನ ಸನ್ಯಾಸ ಶ್ರೇಷ್ಠ ಕೇಳಕ್ ಮುಂದೆ ನಾವ್ ಎಂತ ಹುಚ್ಚರ ಅಂತೇಳಿ. ಅಷ್ಟು ಮಾಡಿದ ನಂತರ ದಾಸಿಮಯ್ಯ ಆತಪ್ಪ ನಾ ಈಗ ನಿಮ್ಗೆ ಉತ್ತರ ಕೊಡ್ತೀನಿ ಅಂತ. ಇದುರು ನುಡಿಯದೆ ಸಂಸಾರದ ಒಳ ಅರಿವನ್ನು ಅರಿತು ಸೇವೆ ಮಾಡಿಕೊಂಡ ಬಲ್ಲ ನಮ್ಮ ದುಗ್ಗುಳಿ ಅಂತ ಸತಿ ಇದ್ದರೆ ಸಂಸಾರ ಲೇಸು, ಇಲ್ಲಿದ್ರ ಸನ್ಯಾಸ ಲೇಸು ಅಂತ ಹೇಳ್ತಾರೆ. ಗಂಡ ಹೇಳಿದ್ದನ್ನು ಕೇಳ್ದ ಏನಂದ, ಇದ್ರ ವಾದಿಸಿದ್ರ ಬೇರೆ ಆಕೈತಿ, ಇದ್ರ ವಾದಿಸಿದ್ನ ಗಂಡ ಏನ್ ಹೇಳ್ತಾನ ಕೇಳಿ ನಡ್ಕೊಂಡ ಜೀವನದ ಸಂಸಾರನ ಅರ್ಥ ಮಾಡ್ಕೊಂಡ್ರ ಸನ್ಯಾಸ ಸಂಸಾರ ಲೇಸ, ಇಲ್ಲಾಂದ್ರ ಸನ್ಯಾಸ ಲೇಸು ಅಂತಕ್ಕಂಥ ಮಾತನ್ನ ದಾಸಿಮಯ್ಯ ಹತ್ರ ಅರ್ಥ ತಿಳ್ಕೊಡ್ರಿ. ನಾ ಇದನ್ನ ಯಾಕೆ ಪ್ರಸ್ತಾವನೆ ಮಾಡಿದೆ ಅಂದ್ರೆ, ಬಹುಪಾಲು ಮಹಿಳೆಯರಿ ನಮ್ಮ ಸಂಸಾರದ ಸಣ್ಣ ಸಣ್ಣ ಅಂಶಗಳನ್ನು ಗಂಡ ಹೆಂಡತಿ ಅರ್ಥ ಮಾಡ್ಕೊಂಡಿದ್ದ ಆದ್ರ ಆ ಸಂಸಾರ, ಆ ಕುಟುಂಬ ಶಾಶ್ವತವಾಗಿ ನೆಮ್ಮದಿ, ಪ್ರೀತಿ, ವಿಶ್ವಾಸ ಅಂತಕ್ಕಂಥ ಮಾತು ಆ ದಾಸಿಮಯ್ಯನಲ್ಲಿ ನಾವು ಕಾಣ್ತೇವೆ. ಬಂಧುಗಳೇ, ಇದಕ್ಕ ಸತಿಪತಿಗಳೊಂದಾದ ಭಕ್ತಿ ಹಿತ ಒಪ್ಪುವುದು ಶಿವಂಗೆ, ಸತಿಪತಿಗಳೊಂದಾಗದ ಇರುವ ಭಕ್ತಿ ಅಮೃತದೊಳ ವಿಷ ಬೆರ್ತಂತೆ ಕಾಣ ರಾಮನಾಥ ಅಂತ ಹೇಳಿ. ಬಂದುದನ್ನು ಬಯಸುವಳು, ಬಂದುದನ್ನು ಪರಿಮಾಯಿಸುವಳು, ಬಂದು ಬಳಗದೊಳ ಮೆರೆಸುವಳು, ದುಗ್ಗಳೆ ತಂದು ಬದುಕಿದನು ಕಾಣ ರಾಮನಾಥ ಅಂತ ತನ್ನ ಹೆಂಡತಿ ಕುರ್ತ ಅತೀಕ ವಿಧ ಅಂತಂದು ಹೇಳ್ತಾನೆ. ಹಂಗಾಗಿ ಬಂಧುಗಳೇ, ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ಹುಟ್ಟಿಸಿದಂತ ದಾಸಿಮಯ್ಯ ಜಗತ್ತಿಗೆ ಅನೇಕ ಸಂಗತಿಗಳನ್ನ, ಅನೇಕ ವಿಚಾರಗಳನ್ನ ಇಡೀ ನಾಡಿನುದ್ದಕ್ಕೆ ಸುತ್ತಿ ಅವರು ತಮ್ಮ ವಚನಗಳ ಮುಖಾಂತರ ಅನೇಕ ಸಂಗತಿ ಹೇಳ್ತಾರ. ನಮಗೂ ನೀವು ತಿಳಿದವ್ರು ಬಹಳ ಬಂದ್ರಿ, ಅನೇಕ ಹಿರಿಯರು ಬಂದ್ರಿ, ನಾ ನಿಮ್ಗೆ ಹೊಸದು ಹೇಳ್ತಾ ಇಲ್ಲ, ಅನೇಕ ವಿಷಯಗಳು ಗೊತ್ತದಾವ. ಅಂತಹ ಮಹಾಪುರುಷನ ವಿಷಯಗಳನ್ನು ತಿಳ್ಕೊಂಡು ಬದುಕಿನಲ್ಲಿ ನಾವು ನೀವುಗಳೆಲ್ಲ ಅವರ ಆಲೋಚನೆಗಳನ್ನ, ವಿಚಾರಗಳನ್ನ ಬೆಳೆಸಿಕೊಂಡು ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕಾರ ವಿಚಾರಗಳನ್ನು ಬೆಳೆಸುವಂತ ಭಾಗವಾಗಿ ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಪ್ರಾಸ್ತಾವಿಕ ಇನ್ನೂ ಅನೇಕ ಮಾತಾಡೋದಾರ ಅವರ ವಿಚಾರಗಳನ್ನು ನಾವು ಕೇಳಿ ಇಂಥ ಒಂದು ಇನ್ನೂ ಒಂದು ವಿಚಾರ ಇತ್ತು, ಇರ್ಲಿ ಪರವಾಗಿಲ್ಲ, ಮತ್ತೊಮ್ಮೆ ಮಾತಾಡೋಣ ಅಂತ ಹೇಳಿ ನನ್ನ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದಂಥ ಲೋಹಿತ್ ಮೋರ್ಕರ್, ಆನಂದ್ ಉಪ್ರಿ ಮತ್ತು ವಿನೋದ್ ಬಂಗೋಡಿ ಮತ್ತು ಅನೇಕ ಸ್ನೇಹಿತರ, ವಿನಾಯಕ್ ಕಾಮಕರ್, ವಿನಾಯಕ್ ದುದಾನಿ, ಅನೇಕ ಸ್ನೇಹಿತರಿದ್ದಾರೆ. ಇವರೆಲ್ಲರೂ ಎಂಟು ದಿವಸದಿಂದ ನಮಗ ತನು ಮನಧನದಿಂದ ನಿಮ್ಮನ್ನೆಲ್ಲ ಇಲ್ಲಿ ಒಂದ್ ಕಡೆ ಕೂಡಿಸಿ ಈ ಕಾರ್ಯಕ್ರಮ ಯಶಸ್ವಿಕ ಸಾಕ್ಷಿ ಆದಾರ. ಅವರೆಲ್ಲರಿಗೂ ಜೋರಾದ ಚಪ್ಪಾಳೆ ತಟ್ಟುವುದ್ರ ಮುಖಾಂತರ ತಾವೆಲ್ಲ ಸಹಕಾರ ಕೊಡ್ರಿ. ಇಂಥ ಕಾರ್ಯಕ್ರಮಗಳು, ಇಂಥ ವಿಚಾರಗಳು ನಮ್ಮ ಸಮಾಜ ಮಧ್ಯದಲ್ಲಿ ಹೆಚ್ಚಿನದಲ್ಲಿ ಮಾಡೋಣ, ಸಮಾಜನ ಒಕ್ಕಟ್ಟುಗಳಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಯಾಕಂದ್ರ ನಮ್ಮ ಬಹು ಬದುಕಿನಲ್ಲಿ ನಮ್ಮ ಮಕ್ಕಳ ಆಲೋಚನೆಗಳನ್ನು ಬೆಳೆಸುವಂತ ನಿಟ್ಟಿನಲ್ಲಿ ಇಂಥ ಆಲೋಚನೆಗಳು, ಇಂಥ ಕಾರ್ಯಕ್ರಮ ಆಗ್ಬೇಕಂತ ಹೇಳ್ತಾ, ಯಾಕಂದ್ರೆ ಅಸಂಘಟಿತರು ನಾವು, ನಾವು ನೇಕಾರಲ್ಲ, ಅಸಂಘಟಿತರು. ಒಂದ ಕಡೆ ಮನ್ಯಾಗ ಅಲ್ಲೇ ಪುಣ್ಯಾಗ ನಮ್ಮ ಜೀವನ, ಜಗತ್ತಿನ ಜ್ಞಾನ ನಮಗೆ ವಿಶೇಷ ಕಡಿಮೆ. ಹಿರಿಯರು ಹೇಳ್ತಾರ, ನೇಕಾರರು ಒಂದು ಮೂಲೆಯಾಗ ಅಲ್ಲೇ ಕುಂತು ಜೀವನ ನಡೆಸ್ತಾರ ಅನ್ನೋ ಕಾರಣಕ್ಕಾಗಿ ಹೊರಗಿನ ಜ್ಞಾನ, ಹೊರಗಿನ ಪ್ರಪಂಚದ ಆಲೋಚನೆಗಳು ನಮಗೆಲ್ಲ ಗೊತ್ತಿಲ್ಲ ಅನ್ನೋ ಕಾರಣಕ್ಕಾಗಿ ನಮ್ಮ ಬದುಕಿಂಗಾಗ. ಆದ್ರೆ ಶಾಂತಿ ಪ್ರಿಯರು ನಾವು, ಯಾರು ಕೆಡಕ್ ಬಯಸುವಂತ ಜನಾಂಗ ನಮ್ದಲ್ಲ. ಜಗತ್ತಿನ ಇತಿಹಾಸ ಪುಟ ತೆಗೆದು ನೋಡ್ರ ನೇಕಾರ ಶಾಂತಿ ಪ್ರಿಯರು, ಎಲ್ಲರನ್ನು ಪ್ರೀತಿಸೋರು, ಎಲ್ಲರನ್ನು ಒಪ್ಪುವಂತ ಜನಾಂಗ ಆದ್ರದು ನೇಕಾರ ಜನಾಂಗ, ನೇಕಾರ ಸಮುದಾಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಂತ ವಂಶದಲ್ಲಿ ಹುಟ್ಟಿದಂತ ದಾಸಿಮಯ್ಯ ದೇವರ ಮಹರ್ಷಿ ಅನೇಕ ಒಳಪಂಗಡ, ಕುರುವಿನ ಶಕ್ತಿ ಸಮಾಜ, ಸಾಳಿ ಸಮಾಜ, ತೊಗಟೆವೀರ ಸಮಾಜ, ಪಟಸಾಲಿ ಸಮಾಜ, ಈ ಅನೇಕ ಒಳಪಂಗಡಗಳು ಕೂಡ ನಾವೆಲ್ಲ ಒಂದಾಗಿ ಸಮುದಾಯನ ಕಟ್ಟುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡೋಣ. ನಾವು ಒಂದಾದ್ರೆ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ರಂಗದಲ್ಲೂ ಮುಂದೆ ಬರಬೇಕಾದ್ರೆ ಇವತ್ತಿ ನಿಮ್ಮ ಉಡುಗೆ ತೊಡುಗೆ, ಆಹಾರ ಪದ್ಧತಿ, ಹೆಣ್ಣ ಗಂಡ ಕೂಡ ನಿಮ್ಮ ಹೊಚ್ಚದ ಮಟ್ಟ ಇಟ್ಕೊಳ್ಳಿ. ಆದ್ರ ಉದ್ಯೋಗ ಅಂತ ಬಂದಾಗ, ಸಮುದಾಯ ಅಂತ ಬಂದಾಗ ನಾವೆಲ್ಲ ಒಂದು ಅಂತಕ್ಕಂಥ ಮಾತನ್ನ ಇಟ್ಕೊಂಡು ಹೋದ್ರೆ ಮಾತ್ರ ನಾವು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಈ ದಶೆಯಲ್ಲಿ ನಾವು ಜಿಲ್ಲೆಯಲ್ಲಿ ಸಂಘಟನೆಯನ್ನು ಕಟ್ತಾ ಇದೀವಿ, ಸಮಾಜವನ್ನು ಕಟ್ತಾ ಇದೀವಿ. ನಮ್ಮಿಂದ ಏನಾದ್ರು ತಪ್ಪಾಗಿದ್ರ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಏನಾದ್ರು ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ಕ್ಷಮಿಸ್ರಿ. ಆದ್ರೆ ನಮಗ ಹಾರೈಸಿ ಮಾರ್ಗದರ್ಶನ ನೀಡಿ ನಮಗೆಲ್ಲ ಇಂಥ ಕಾರ್ಯಕ್ರಮಗಳ ಇಂಥ ಆ, ಏನು ಆ, ಸಮಾರಂಭಗಳನ್ನು ಬೆಳೆಸಲಿಕ್ಕೆ ಸಹಕಾರ ಕೊಡ್ರಿ ಅಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾ ನನ್ನ ಪ್ರಾಸ್ತಾವಿಕ ನುಡಿಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ದೇವರ ದಾಸಿಮಯ್ಯನವರ ಇಡೀ ಬದುಕನ್ನ ಅವರ ವಚನಗಳ ಮೂಲಕ ಅವರು ಕೊಟ್ಟಂತಹ ಸಂದೇಶಗಳನ್ನ ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಬಹಳಷ್ಟು ಚಂದವಾಗಿ ಕಟ್ಟಿಕೊಟ್ಟಂತಹ ಶ್ರೀ ಗಜಾನನ್ ಸರ್ ಇವರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ.